Hello my YouTube family, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ವ್ಲಾಗ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಮಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ ನನ್ನ ಮನೆ ಹೆಂಗಾಗಿದೆ ಅಂದರೆ ಆ್ಯಕ್ಚುಲಿ ಯಾರು ಇಮ್ಯಾಜಿನ್ ಕೂಡ ಮಾಡಿರಲ್ಲ. ಅಂದರೆ ಆಬ್ವಿಯಸ್ಲಿ ಮಕ್ಕಳಿರೋ ಮನೇಲೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿಡೋಕ್ಕೆ it was never possible ಅಲ್ವಾ. ಇವಾಗ ನೋಡಿ ಬಟ್ಟೆ ರಾಶಿ ಬಿದ್ದಿದೆ. ಕಿಚನ್ ರೂಮ್ ಅಂತ ತೋರಿಸ್ಬಿಡ್ತೀನಿ. ಕಿಚನ್ ರೂಮ್ ಅಂತೂ ನೀವು ಮುಟ್ಟಂಗೆ ಇಲ್ಲ, ಇಷ್ಟು ಪಾತ್ರೆ ಬಿದ್ದಿದೆ. ಪಾತ್ರೆ ಅಂತೂ ಸಿಕ್ಕಾಪಟ್ಟೆ ಬಿದ್ದಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಇನ್ನು ನಂದು ಬ್ರೇಕ್ಫಾಸ್ಟ್ ಆಗಿಲ್ಲ, ನಾನು ಎನರ್ಜಿ ಡ್ರಿಂಕ್ ಇನ್ನೂ ಕುಡ್ದಿಲ್ಲ. ಏನು ಎನರ್ಜಿ ಡ್ರಿಂಕ್ ಅಂದರೆ ಏನಾದರೂ ಟೀ ಕಾಫಿನ ಏನಾದರೂ ಎನರ್ಜಿ ಡ್ರಿಂಕ್ ಅಂತ. ಕ್ಲೀನ್ ಮಾಡ್ತಾ ಮಾಡ್ತಾ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಕಿಚನ್ ರೂಮ್ ಅಂದರೆ ಆಬ್ವಿಯಸ್ಲಿ ಸ್ವಲ್ಪ ಗಲೀಜು, ಸ್ವಲ್ಪ ಮೆಸ್ಸು ಗಿಸ್ಸು ಎಲ್ಲ ಆಗೇ ಆಗುತ್ತೆ. ಯಾಕಂದರೆ ಡೈಲಿ ನಾವು ಕಿಚನಲ್ಲಿ ಕುಕ್ ಮಾಡ್ತೀವಿ, ಅಲ್ಲೇ ಅರ್ಧಕ್ಕರ್ಧ ದಿನ ಅಲ್ಲೇ ಇರತ್ತೆ ಇರ್ತೀವಲ್ವ ನಾವು. ಸೊ ಹಾಗಾಗಿ ಮತ್ತು ನಾವು ಏನು ಫುಡ್ ಮಾಡ್ತಾಯಿವಿ, ಅದು ಕಿಚನಿಂದನೇ ಹೋಗುತ್ತೆ. ಸೊ ಕಿಚನ್ನ ಮೇಯ್ನಾಗಿ ಕ್ಲೀನ್ ಮಾಡ್ಕೊಬೇಕು. ಕಾಕ್ರೋಚ್ ಅಂತೂ ಇರಲೇಬಾರ್ದು. ನಮ್ಮ ಮನೇಲಂತೂ ಅಲ್ಲೋ ಇಲ್ಲೋ ಕಾಕ್ರೋಚ್ ಇತ್ತು, ಬಟ್ ಇತ್ತೀಚೆಗಂತೂ ಕಾಕ್ರೋಚ್ ಕಾಟ ಜಾಸ್ತಿ ಆಗಿಬಿಟ್ಟು ಈ ಪಾತ್ರೆಲೆಲ್ಲ ಇರುತ್ತಪ್ಪ. ನಂಗೆ ಆ ಪಾತ್ರೆಲಿ ಊಟ ಮಾಡೋಕ್ಕೂ ಗಲೀಜು ಅಂತ ಅನಿಸ್ಬಿಡುತ್ತೆ. ನನ್ನ ಮಗನ ಕೈಯಲ್ಲಿ ಚೂರು ಹೆಲ್ಪ್ ತೊಗೊಂಡು ಪಾತ್ರೆ ಗೀತ್ರೆ ಇಡಪ್ಪ, ಸ್ಟ್ಯಾಂಡು ಮತ್ತು ಹಿಂದೆ ಇರೋ ಪಾತ್ರೆ ಎಲ್ಲ ತೊಳೆದ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. Aarnav ಚೂರು ಹೆಲ್ಪ್ ಮಾಡ್ತಾಯಿದ್ದ. ಪಾತ್ರೆ ತೊಳೆಯೋದು ಅಂತಲ್ಲ ನೋಡಿ, ಈ ಥರ ಧೂಳು ಹಿಡ್ಕೊಂಬಿಟ್ಟಿದೆ. ಅದು ಜಿಡ್ಡು, ಧೂಳಲ್ಲ ಇದು ಜಿಡ್ಡು ಹಿಡ್ಕೊಂಬಿಟ್ಟಿದೆ, ಫುಲ್ಲು ಜಿಡ್ಡು. ಕಿಚನಲ್ಲಿ ಎಲ್ಲೂ ವಿಂಡೋ ಇತ್ತು, ವಿಂಡೋ ಹತ್ರನೂ ಫುಲ್ಲು ನೋಡಿ ಇದು ಗಾಳಿ ಹೋಗ್ದಂಗೆ ಬಿಲ್ಡಿಂಗ್ ಬಿಲ್ಡಿಂಗ್ ಮಾಡಾಯಿತು. ನಮಗೆ ಬೆಳಕು ಇಲ್ಲ, ಕತ್ತಲೆ ಇರೋ ಮನೇಲಿ ಆಟೋಮೆಟಿಕ್ಲಿ ಕಾಕ್ರೋಚಸ್ ಅಟ್ರ್ಯಾಕ್ಟ್ ಆಗುತ್ತೆ. ಮತ್ತು ನೀಟ್ ಆ್ಯಂಡ್ ಕ್ಲೀನ್ ಇಟ್ಕೊಂಡ್ರೂ ಆಗುತ್ತೆ. ನೋಡಿ ಯಾವ ಥರ ಇದೆ ಶಿ. ನನಗೆ ಇವಾಗ ಇದನ್ನು ಈ ವಾಯ್ಸ್ ಓವರ್ ಕೊಡುವಾಗ ತುಂಬ ಗೂಸ್ ಬಂಪ್ಸ್ ನಿಂತ್ಕೊ ಆಗ್ತಾಯಿದೆ ನನಗೆ ಫುಲ್ಲು. ಏನೇ ಆಗಲಿ ಇವತ್ತು ಕೆಲಸ ಎರಡು ಕೆಲಸ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಎಲ್ಲ ಸ್ಟ್ಯಾಂಡ್ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಆಗೋದಾಗಲಿ ಕ್ಲೀನ್ ಹೆಂಗೂ ಮಾಡಬೇಕು ಅಂದರೆ ಈ ತಿಂಗಳು ನಮ್ಮದು ಹಬ್ಬ ಇದೆಯಲ್ವ, ಬಿಸು ಹದಿನಾರಕ್ಕೆ, ಏಪ್ರಿಲ್ ಹದಿನಾರಕ್ಕೆ ಇರುತ್ತಲ್ಲ, ಹದಿನಾರು ಹದಿನೈದೇನೋ ಇದೆ. ಸೊ ಅವತ್ತು ಮಾಡೋಣ, ಅವತ್ತಿಗೆ ಹೆಂಗೂ ಕ್ಲೀನ್ ಮಾಡಬೇಕಲ್ಲ, ಇವಾಗಲೇ ಮಾಡಿಬಿಡ್ತೀನಿ ಅಂತ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಇವಾಗ ಡೈಲಿ ಯೂಸಸ್ಗೆ ಯೂಸ್ ಮಾಡುವಂಥದ್ದು. ಇದೇನಿರುತ್ತೆ ರೇರ್ಲಿ ಯೂಸ್ ಮಾಡುವಂಥದ್ದು. ಕೆಲವೊಂದು ಕಪ್ಸಲ್ಲೇ ಯೂಸ್ ಮಾಡ್ತೀನಿ. ಆಗೋದಾಗಲೇ ಅಂತ ನಾನು ನನ್ನ ಮಗ ಸೇರ್ಕೊಂಡು ಇವಾಗ ನಾವೇನು ಸ್ನಾನ ಮಾಡ್ತೀವಲ್ಲ ಆ ರೂಮಲ್ಲಿ ತೊಗೊಂಡೋಗಿ ಎಲ್ಲ ಗುಡ್ಡೆ ಹಾಕ್ಬಿಟ್ಟು ತೊಳೆದು ಒಂದು ಕಡೆಯಿಂದ ಚಾಪೆಲ್ಲ ಒಂದು ಕಡೆಯಿಂದ ಚಾಪೆಲಿ ನೀರು ಸೋಸೋಕೆ ಬಿಡ್ತಾಯಿದ್ವಿ. ನನ್ನ ಮಗ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದ.
ಮಕ್ಳಿಗೆ ರಜೆ ಸಿಕ್ಕಾದ್ಮೇಲೆ ಅವರು ಏನಂತ ಮಾಡ್ತಾರಲ್ವ, ಪೇಂಟಿಂಗ್ಸ್ ಮಾಡ್ಬೋದು, ಡ್ರಾಯಿಂಗ್ಸ್ ಮಾಡ್ಬೋದು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ಬೋದು. ಅದು ಅಲ್ಲದೆ ಅವನು ಸ್ವಲ್ಪ ಮಮ್ಮಾಸ್ ಲಿಟಲ್ ಬಾಯ್ ಅಲ್ವಾ, ಹಾಗಾಗಿ ಮಮ್ಮಿಗೆ ಸ್ವಲ್ಪ ಹೆಲ್ಪ್ ಮಾಡೇ ಮಾಡ್ತಾನೆ ಆಬ್ವಿಯಸ್ಲಿ. ಮನೇಲಿ ನಾನು ಅವನು ಇಬ್ಬರೇ ಇರೋದ್ರಿಂದ ಮಮ್ಮಿಗೆ ಚೂರು ಹೆಲ್ಪ್ ಮಾಡೇ ಮಾಡ್ತಾನೆ ಅವನು. ಇವಾಗೇನೋ ಮಾಡ್ತಾರೆ, ದೊಡ್ಡವರಾದ್ಮೇಲೆ ಗೊತ್ತಿಲ್ಲ ಹೆಂಗೆ ಅಂತ. ಮಾಡೋಷ್ಟು ದಿನ ಮಾಡಲಿ ಅಂತ ನಾನು ಫಸ್ಟ್ ಈ ಚೊಂಬು ಗಿಂಬು ಎಲ್ಲ ಜಿಡ್ಡಂದರೆ ಯಾವ ಥರ ಅಂದರೆ ಫುಲ್ ದಪ್ಪಗೆ ಅಂಟ್ಕೊಂಡ್ಬಿಟ್ಟಿತ್ತು ಅದು, ಈ ಥರ ಉಜ್ಜಿದ್ರೂ ಹೋಗ್ತಾ ಇರಲಿಲ್ಲ. ಸೊ ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ ನಾನು, ಹೆಂಗೆ ತೊಳೆಯೋದಪ್ಪ ಅಂತ ಅನಿಸ್ಬಿಟ್ಟಿತ್ತು. ಅಂದರೆ ಒಂದು ದಿನ ಏನು ಅನ್ಕೋತೀನಿ ಅಂದರೆ, ಇವತ್ತು ಬೇಗ ಕೆಲಸ ಮಾಡಿ ಸ್ವಲ್ಪ ಫ್ರೀ ಆಗಿಬಿಡ್ಬೇಕು, ಸ್ವಲ್ಪ ಬೇಗ ಮಲ್ಕೊಂಬಿಡ್ಬೇಕು, ಆ ಥರ ಥಿಂಕ್ ಮಾಡ್ತೀನ. ಆ ದಿನವೇ ನಂಗೆ ಎರಡೆರಡು ಕೆಲಸ ಜಾಸ್ತಿ ಆಗೋದು ಅಂತ ಹೇಳ್ಬೋದು.
ಇಲ್ಲಿ ಇವಾಗ ನಂದು ಎಲ್ಲ ಕೆಲಸ ಆಯಿತು. ನೋಡಿರ್ಬೋದು ಎಷ್ಟು ಕ್ಲೀನಿಂಗ್ ಮಾಡಿದ್ದೆ ಅಂತ. ಕ್ಲೀನಿಂಗ್ ಅಂದರೆ ನೋಡಿ ಆ್ಯಕ್ಚುಲಿ ಎಲ್ಲ ಪಾತ್ರೆ ಇನ್ನೊಂದು ಸತಿ ಸೆಟ್ ಮಾಡಿದ್ದೀನಿ ನೀಟ್ ಆ್ಯಂಡ್ ಕ್ಲೀನಾಗಿ. ಕಾಕ್ರೋಚಸ್ ಇರೋ ಬರೋ ಕಾಕ್ರೋಚಸ್ ಎಲ್ಲ ಓಡಿಸ್ಬಿಟ್ಟಿದ್ದೀನಿ ಮನೇಲಿ. ಆಮೇಲೆ ಸ್ವಲ್ಪ ಪಾತ್ರೆ ಇದೆ ಸೆಟ್ ಮಾಡಬೇಕು. ನೋಡಿ ಅಮ್ಮ ಮಗ ಇಬ್ಬರು ಟ್ವಿನ್ನಿಂಗ್ ಮಾಡ್ತಾಯಿದ್ದೀವಿ. ಹೆಲೋ, <laughs> ನಾನು ಯಾವಾಗಲೂ ಗೊತ್ತಲ್ವ ನಿಮಗೆ, ಓವರ್ ಆಟಿಟ್ಯೂಡಲ್ಲಿ ಇರ್ತಾನೆ ಸ್ವಲ್ಪ. <laughs> ಆದರೂ ನನ್ನ ಮಗ ನೋಡಿ ಎಷ್ಟು ಕ್ಯೂಟಾಗಿದ್ದಾನೆ. ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ದಾನೆ ಯಾರು, ನಾವು ತೋರಿಸ್ತೀನಿ ನೋಡಿ. ಈ ಥರ ಮಾಡಿಸ್ಕೊಂಡು ಬಂದಿದ್ದಾನೆ. ಇದು ನನ್ನ ದೊಡ್ಡ ಮೈದ್ ನನ್ನ ಕೆಲಸ ನೋಡಿ, ಈ ಥರ ಎಲ್ಲ ನೋಡು, ಇಲ್ಲಿ ನೋಡು ಯಾವ ಥರ ಇದೆ ನೋಡಿ, ಇಲ್ಲಿ ತೋರಿಸು. ಸ್ಮೈಲ್. ಹೇಗಿದೆ ಕಟ್ಟಿಂಗ್, ಹೇಗಿದೆ? ಸೂಪರ್ ಇಂಡಿಯಾ, ವಾವ್.
ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಕ್ಯೂಟಾಗಿ ಬಂದಿದ್ದ ನೋಡಿ, ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾನೆ, ಹ್ಯಾಂಡ್ಸಮ್ ಆಗಿ ಕ್ಯೂಟಾಗಿ. ಅದು ಅಲ್ಲದೆ ಎಲ್ಲ ಹೆತ್ತವ್ರಿಗೆ ಮಕ್ಕಳು ಏನಂತಾರೆ, ಹಾಗೆ ಕರ್ರಗಿರಲಿ ಬೆಳ್ಳಗಿರಲಿ ಅವ್ರಿಗೆ ಮಕ್ಕಳೇ, ಏನು ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅನ್ನೋಗೆ ನಮ್ಮ ನಮ್ಮ ಮಕ್ಕಳು ನಮ್ಮ ಮುದ್ದು, ಹೆಂಗಿದ್ರು ನಮ್ಗೆ ಮುದ್ದು ನಮಗೆ. ಏನಂತೀರಾ?
ಏನೇನು ಇದೊಂದು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದೆ ನನ್ನ ಮಗ. ಇಲ್ಲಿ ಮೇಲೆ ಕೂತ್ಕೊಂಡಿದ್ದಾನೆ, ಕಿಚನ್ ಟಾಪ್ ಮೇಲೆ ಕೂತ್ಕೊಂಡು ಇವಾಗ ಒಂದು ಸ್ವಲ್ಪ ಮತ್ತೆ ಕತೆ ಮಾಡಬೇಕಲ್ವಾ. ಸೊ ಇವತ್ತು ನನ್ನ ಮಗನ ತುಂಬ ಹೆಲ್ಪ್ ಮಾಡ್ದೆ ಮಮ್ಮಿಗೆ ಅಲ್ವಾ. ಕುಟಾಣಿ ಕೊಟ್ಬಾರ್ದಮ್ಮ ನೋಡಿಲಿ. ಈ ಹಾಯ್ ಅಂತೆಲ್ಲ ಸ್ಪೂನ್ ಇದರಲ್ಲೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಅವನಿಗೆ. ನೋಡಿ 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 ಹಿಂದೆ ಮಾಡೋ ಕೆಲಸ ನೋಡಿ, ಹಿಂದೆ ನೋಡಿ ಕೈ ನೋಡಿ. ನಾನು ಹೇಳಿರಲಿಲ್ಲ. ಚಿಕ್ಕಾಗಿದೆ. ಇವಾಗ ದಮ್ ಆಲೂ ಮಾಡಬೇಕು. ದಮ್ ಆಲೂ ಅಂದರೆ ಚಿಕ್ಕ ಚಿಕ್ಕ ಆಲೂಗಡ್ಡೆ ಇರುತ್ತಲ್ಲ, ಅದನ್ನ ಬೇಯಿಸೋಕೆ ಹಾಕ್ಬೇಕು ಫಸ್ಟು. ಆಮೇಲೆ ಚಪಾತಿ ಮಾಡಬೇಕು ಇವತ್ತು, ಸೂಪರ್ಬಾಗಿ ಒಂದು ಚಪಾತಿ ಮಾಡಬೇಕು. ಬಟ್ಟೆ ಎಲ್ಲ ಹಾಕ್ಬಿಟ್ಟಿದ್ದೀನಿ.
ಅಂದರೆ ಇಲ್ಲಿ ಏನು ಈ ಪೋರ್ಷನಲ್ಲಿ ದಾರ ಇತ್ತಲ್ವ, ಅದು ಬಿಚ್ಚಿಬಿಟ್ಟಿದ್ದೀನಿ, ಅದರಿಂದನೇ ಕಾಕ್ರೋಚ್ ಏನಾದ್ರು ಬರ್ತಾ ಇದೆಯಾ ಅಂತ. ಸೊ ಇವಾಗ ಫುಲ್ ಕಿಚನ್ ಹೆಂಗಾಗಿದೆ ತೋರಿಸ್ತೀನಿ ನೋಡಿ. ಎಲ್ಲ ಪಾತ್ರೆ ಫುಲ್ ಸೆಟ್ ಮಾಡ್ತೀನಿ, ಏನು ತೆಗ್ದಿದ್ದಲ್ಲ, ಫುಲ್ ಸೆಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ವಿಂಡೋಸ್ ಫುಲ್ ಕ್ಲೀನ್ ಮಾಡಿ ಇಲ್ಲಿ ಇದು ಮಾಡಿದ್ದೀನಿ ನೋಡಿ. ಗ್ಯಾಸ್ ಮೇಲೆ ಒಂದೇ ಒಂದು ಪಾತ್ರೆ ಬಿದ್ದೈತೆ. ಮತ್ತು ಇಲ್ಲಿ ಏನು ನಮ್ಮದು ಸೌಟು, ಸ್ಪೂನು, ನೈಫೆಲ್ಲ ಇರುತ್ತೆ ನೋಡಿ. ಇಲ್ಲಿ ಯಾರು ನಾವು ಕೂತಿದ್ದಾನೆ, ಹಾಯ್ ಹಾಯ್ ಮಾಡು. ಮುನ್ಸ್ಕೊಳ್ಳೋದ್ರಲ್ಲಿ ಒಂದು ನಂಬರ್ ಅವನು. ಇಲ್ಲೆಲ್ಲ ಸ್ವಲ್ಪ ನಾನು ಚಿಕ್ಕ ಚಿಕ್ಕ ಪುಟ್ಟ ಪಾತ್ರೆ ಇಟ್ಟಿದ್ದೀನಿ. ಮತ್ತು ಇಲ್ಲೆಲ್ಲ ನೋಡಿ ನೀಟ್ ಆ್ಯಂಡ್ ಕ್ಲೀನ್ ಮಾಡಿದ್ದೀನಿ.
ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ನನಗೆ ಯಾವ ಥರ ಆಗಿಬಿಟ್ಟಿದ್ದು ಅಂದರೆ, ಯಾವಾಗ ದಿಂಬಿಗೆ ತಲೆ ಕೊಡ್ತೀನೋ ಒಂಥರ ಫುಲ್ಲು ಮೈ ಕೈ ಎಲ್ಲ ನೋವಾಗ್ಬಿಟ್ಟಿತ್ತು. ಫುಲ್ ದಿನ ಇಡೀ ಕ್ಲೀನ್ ಆಗಿಬಿಟ್ಟಿತ್ತು ನನಗೆ. ದಿನ ಇಡೀ ಅಂದರೆ ಅಬ್ಬಬ್ಬ ಆರೂವರೆವರೆಗೂ ನಾನೆಲ್ಲ ಕ್ಲೀನ್ ಮಾಡಿ ರೆಸ್ಟ್ ಮಾಡಿ ಸ್ನಾನ ಮಾಡಿ ಬಂದಿರೋದು. ನಿಜವಾಗ್ಲೂ ಒಂದೊಂದು ಸಲ ಅನಿಸ್ಬಿಡುತ್ತೆ, ಜಾಸ್ತಿ ಪಾತ್ರೆನೇ ಇಟ್ಕೋಬಾರ್ದು, ಅಂದರೆ ಎರಡು ಪಾತ್ರೆ ಎರಡು ತಟ್ಟೆ ಎರಡು ಕಡಾಯಿ ಇಟ್ಕೊಂಡ್ರೆ ಸಾಕು ಅಂತ ಅನಿಸ್ಬಿಟ್ಟಿರುತ್ತೆ ನನಗೆ ಒಂದೊಂದು ಸತಿ. ಆ ಥರ ಸಿಟ್ಟು ಬರುತ್ತೆ. ಅಂದರೆ ನಾನು ಒಬ್ಬಳೇ ಕಿಚನಲ್ಲಿ, ಕಿಚನ್ನ ನನ್ನ ಅಥಾರಿಟಿಯಲ್ಲಿ ಇರೋದ್ರಿಂದ ನಾನೇ ನೋಡ್ಕೋಬೇಕಾಗುತ್ತೆ. ಬಟ್ ನಾನು ಯಾವಾಗಲೂ ಈ ಥರ ಒಂದು ಏನು ಹೇಳ್ತಾರೆ ತಪ್ಪು ಮಾಡಿರಲಿಲ್ಲ. ಬಟ್ ಈ ಸಲ ಯಾಕೋ ನಮಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟಿದ್ದೆ. ಒಂದು ವಾರ ಬಿಟ್ಟಿದ್ದಕ್ಕೆ ಹಿಂಗಾಗ್ಬಿಟ್ಟಿದೆ ನೋಡಿ. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ರೆಸ್ಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಆರಾಮಾಗಿ ಮಾಡ್ಕೋತೀನಿ ಅಂದರೂ ಇವತ್ತು ಆಗ್ತಾಯಿಲ್ಲ, ಅದಕ್ಕೆ ಬೇಗ ಬೇಗ ಎಲ್ಲ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕೆ ಚಪಾತಿ ಹಿಟ್ಟು ಕಲಸೋವಾಗ ಕೆಳಗಡೆ ಒಂದು ಬಟ್ಟೆ ಹಾಕ್ಬಿಟ್ರೆ ಕಿಚನು ಕ್ಲೀನಾಗೂ ಇರುತ್ತೆ, ನಮಗೆ ಜಾಸ್ತಿ ಏನು ಹಾರ್ಡ್ ವರ್ಕ್ ಮಾಡಬೇಕು ಅಂತ ಇರಲ್ಲ. ಈ ಬೇಬಿ ಪೊಟ್ಯಾಟೋಸ್ನ ಬೇಗ ಬೇಗ ಸಿಪ್ಪೆ ಸುಲ್ಕೊಳ್ತಾ ಇದ್ದೀನಿ. ಬೇಗ ಬಾಯ್ಲ್ ಮಾಡೋ ಕುಕ್ಕರಲ್ಲಿ ಹಾಕಿದರೆ ಬೇಗ ಬಾಯ್ಲ್ಡ್ ಆಗುತ್ತಲ್ಲ, ಒಂದೇ ವಿಷಲ್ಗೆ ಚೆನ್ನಾಗಿ ಬೆಂದಿತ್ತಿದು. ಸೊ ಇದ್ರ ಬೇಗ ಬೇಗ ಸಿಪ್ಪೆ ಸುಲ್ಕೊಂಡು ಮಲ್ಕೊಂಡ್ಬಿಡೋಣ ಬೇಗ ಹೋಗಿ ಅಡುಗೆ ಮಾಡಿ ಅಂತ ಅನ್ಕೋತೀನಿ, ಬೇಗ ಮಾಡಬೇಕು ಅಂತ. ಬಟ್ ಏನು ಮಾಡೋದು, ಕೆಲಸ ಒಂದು ಕೆಲಸ ಕಮ್ಮಿ ಮಾಡೋಕ್ಕೋಗಿ ಎರಡೆರಡು ಕೆಲಸ ಜಾಸ್ತಿ ಆಗಿಬಿಡುತ್ತೆ ನನಗೆ. ನಾನು ಆ್ಯಕ್ಚುಲಿ ಇವತ್ತು ರೈಸ್ ಮಾಡೋಣ, ಏನಾದರೂ ಸಾಂಬಾರು ಮಾಡಿಬಿಟ್ಟು ಮಲ್ಕೊಂಬಿಡೋಣ, ಆಮೇಲೆ ನೋಡೋಣ ನೆಕ್ಸ್ಟ್ ಡೇ ಏನಾದ್ರು ಚಪಾತಿ ಗಿಪಾತಿ ಅಂತ. ಬಟ್ ಇಲ್ಲ, ನನ್ನ ಮಗ ಸ್ವಲ್ಪ ಚಪಾತಿ ಪ್ರಿಯ, <laughs> ಸೊ ಹಾಗಾಗಿ ಅವನಿಗೋಸ್ಕರ ಆದರೂ ಮಾಡಬೇಕು. ನಮ್ಮ ಮನೇಲೂ ಸ್ವಲ್ಪ ಚಪಾತಿನೇ ಜಾಸ್ತಿ ಪ್ರಿಫರ್ ಮಾಡೋದು. ಹಾಗಾಗಿ ಇವಾಗ ಇದನ್ನು ಈ ಥರ ಫ್ರೈ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಸಿಪ್ಪೆ ಸುಲಿದ್ಬಿಟ್ಟು. ಆ್ಯಕ್ಚುಲಿ ವೀಡಿಯೋದಲ್ಲಿ ಸ್ವಲ್ಪ ಸೈಜ್ ದೊಡ್ಡದು ಕಾಣ್ತಿದೆ ಏನೋ, ಬಟ್ ಇದು ಚಿಕ್ಕ ಚಿಕ್ಕದಿದೆ, ಪುಟಾಣಿ ಬೇಬಿ ಪೊಟ್ಯಾಟೋಸ್ ಅಂತಾರಲ್ಲ ಆ ಥರ ಇದೆ. ತುಂಬ ಚೆನ್ನಾಗಿತ್ತು. ಹೊಸ ಆಲೂಗಡ್ಡೆ ಇರಬೇಕೇನೋ, ಬೇಗ ಬೆಂದ್ಬಿಟ್ಟಿತ್ತು.
ಒಂದು ಕಡೆಯಿಂದ ಇವಾಗ ಫ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆಯಿಂದ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಟಿದ್ದೀನಿ ನಾನು ಏನೇನು ಬೇಕೆಲ್ಲನೂ. ಬೇಗ ಇದ್ರ ಸ್ವಲ್ಪ ಲೈಟಾಗಿ ಕರಿ ಥರ ಮಾಡಿದ್ದೆ ಅದನ್ನು ಆಲೂಗಡ್ಡೆನ. ಇನ್ನೊಂದು ಕಡೆಯಿಂದ ನಾನು ಸ್ಕ್ವೇರ್ ಪರಾಠ ಮಾಡಿದ್ದೆ. ನಮ್ಮ ಮನೇಲಿ ಎಲ್ಲರೂ ಚಪಾತಿನೇ ಪ್ರಿಫರ್ ಮಾಡೋದ್ರಿಂದ ಎಲ್ಲರೂ ಇಷ್ಟಪಡೋದು ಚಪಾತಿನೇ. ಯಾವಾಗಲೂ ಒಂದೇ ಥರ ಚಪಾತಿ ತಿಂದು ತಿಂದು ರೌಂಡ್ ಶೇಪ್ ಚಪಾತಿ ತಿಂದು ಬೇಜಾರಾಗಿರುತ್ತಲ್ಲ. ಸೊ ಇವತ್ತು ನಾನು ಸ್ಕ್ವೇರ್ ಪರಾಠ ಮಾಡಿದ್ದೆ. ಪರಾಠ ಅಂದರೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ, ನಾನು ತುಪ್ಪದಲ್ಲೇ ಫ್ರೈ ಮಾಡ್ತಿರೋದು ಇವಾಗ. ಈ ಥರ ಹಾಕಿ ಪ್ರೆಸ್ ಮಾಡ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಳಿಗೂ ಸ್ವಲ್ಪ ಅಟ್ರ್ಯಾಕ್ಟಿವ್ ಅಂತ ಅನಿಸುತ್ತೆ. ಯಾ ಒಂದೇ ಶೇಪ್ ಚಪಾತಿ ತಿಂದು ಬೇಜಾರಾಗಿದ್ರೆ ಈ ಥರ ನಾವು ಮಾಡ್ಕೋಬೋದಲ್ವಾ.
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ.